ಕರ್ನಾಟಕದಾಗ ಶೆಟ್ಟರ ಹಾವಳಿಯನ್ನ ಯಾರ ಕೈಯಿಂದನೂ ತಡೆಯೋಕ್ಕಾಗ್ತಿಲ್ಲ. ಯಾವ ಕಾರಣಕ್ಕಂದ್ರ ನಾವು ಈ ವರ್ಷ ರಿಲೀಸ್ ಆದಂಥ ಎರಡು ಬ್ಲಾಕ್ ಬ್ಲಸ್ಟರ್ ಮೂವಿಗಳನ್ನು ನೋಡೋದಾದ್ರೆ ಒಂದ su from so, ಆನಂತರ ಎರಡನೇದ kantara chapter 1 movie. ಈ ಎರಡೂ ಮೂವಿಯನ್ನ ಶೆಟ್ಟರ್ನ ರಿಲೀಸ್ ಮಾಡಿದರು. ಅಂದ್ರ ನಾವು raj b shetty ಅವರ ಒಂದು su from ಸೋನ ನೋಡ್ಬೋದು, ಆನಂತರ rishabh shetty ಅವರ ಒಂದು kantara chapter 1 ಅನ್ನ ನೋಡ್ಬೋದು. ಎರಡೂ ಕೂಡ ಬ್ಲಾಕ್ ಬ್ಲಸ್ಟರ್ನ ಹೌದು. ಅಂದ್ರ su from so ಏನು ರಿಲೀಸ್ ಆತ್ಲ ಅವಾಗ ಅದ ಹವಾ ಕ್ರಿಯೇಟ್ ಮಾಡಿತ್ತು. ಅಂದ್ರ ಎಲ್ಲಿಗೆ ಅದರ ಹವಾ ಎಂಡ್ ಹಾಕಿದ್ಲ ಕರೆಕ್ಟ್ ಅಲ್ಲಿಗೆ ಅಲ್ಲಿಗೆ ಬರ್ಗುಡ್ಕಣ ಒಂದು kantara chapter 1 release ಆತು. ಅಂದ್ರ ಕರ್ನಾಟಕದ ಆಡಿಯನ್ಸನ್ನ ಇವರ ಹಿಡಿದಿಟ್ಕೊಂಡ್ಬಿಟ್ಟಾರೋ. ಅಂದ್ರ ಎಲ್ಲಾರನ್ನೂ ನೋಡೋದಾದ್ರ ನಾವು raj b shetty ಆಗಲಿ, ಆನಂತರ rishabh shetty ಆಗಲಿ, ಆನಂತರ ಬೇರೆ ಬೇರೆ ಯಾರು ಬೇಕಾದವರಾದ್ರೂ ಕೂಡ ಒಂದು ಬೆಸ್ಟ್ ಆಫ್ ಬೆಸ್ಟ್ ಅನ್ನ ಮೂವಿ ತೆಗಿತಾರ ಇವ್ರ. ಯಾವ ಕಾರಣಕ್ಕಿಂತ ಹೇಳ್ತಾನಂದ್ರ ನಾವು ಅನೇಕ ಹಳಿ ಮೂವಿ ಕೂಡ ನೋಡ್ರ, rakshith shetty ಅವರ ಮೂವಿಗಳು ನೋಡ್ರಿ ಕೂಡ ಅಲ್ಲೂ ಕೂಡ ಅವರು ಕೂಡ ಬ್ಲಾಕ್ ಬ್ಲಾಸ್ಟರ್ ತೆಗೆದಾರು. ಆನಂತರ raj b shetty ಅವರು su from so, ಆನಂತರ ನಮ್ಮ rishabh shetty ಅವರ ಕಾಂತಾರ, kantara chapter 1, ಈ ರೀತಿಯಾಗಿ ನಮ್ಮ ಕರ್ನಾಟಕದಾಗ ಪ್ರತಿ ಒಂದು ಮನೆಯೊಳಗೂ ಕೂಡ ಒಂದು ಶೆಟ್ಟರ ಹಾವಳಿನ ಎದ್ಬಿಟ್ಟೈತೆ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರ ನಮ್ಮ ಕರ್ನಾಟಕದಾಗ ನಾವು ನೋಡ್ರೆ ಕನ್ನಡ ಆಡಿಯನ್ಸ್ಗಳು ಹೆಚ್ಚಿರ್ತಾರೋ, ಅಂದ್ರೆ ಕನ್ನಡ ಮೂವಿಗೆ ಸಪೋರ್ಟ್ ಮಾಡೋರು ಇರ್ತಾರೋ. ಅದ್ರೊಳಗೆ ನಮ್ಮ su from so release ಆಯ್ತು. ಆ ಒಂದು ಸ್ಟೋರಿಯನ್ನು ನೋಡೋದಾದ್ರೆ ನಾವು ಆಬ್ವಿಯಸ್ಲಿ ಒಂದು ಸುಲೋಚನಾ ಅನ್ನೋ ಒಂದು ದೆವ್ವವನ್ನು ಮೋಟಿವ್ ಆಗಿ ಇಟ್ಕೊಂಡ, ದೆವ್ವ ಅಂತಲ್ಲ ಒಂದು ಕಾಮಿಡಿ ಸೀನನ್ನು ಮೋಟಿವ್ ಆಗಿ ಇಟ್ಕೊಂಡ ಸಹ ಮೂವಿ ತೆಗೆದ್ರು. ಅದು ಕೂಡ ಬ್ಲಾಕ್ ಬ್ಲಸ್ಟರ್ ಹೊತ್ತು. ಕಡಿಮೆ ಬಜೆಟ್ ಒಳಗೆ, ಅಂದ್ರೆ ಕಡಿಮೆ ಬಜೆಟನ್ನು ಹಾಕಿ ಯಾವ ರೀತಿಯಾಗಿ ಹೆಚ್ಚು ಪ್ರಾಫಿಟನ್ನು ಗಳಿಸ್ಬೇಕು ಅನ್ನೋದು ಇವ್ರಿಗೆ ಗುರ್ತಾಗ್ಬಿಟ್ಟೈತಿ. ಅದೇ ರೀತಿ ನಾವು ಏನು VFX ಇಲ್ಲ, ಲೋ VFX, ಆನಂತರ ಬೇರೆ ಬೇರೆ ಏನೂ ಇಲ್ಲ, ವೇಸ್ಟಿಂಗ್ಗಳಂತ್ರಿ ಏನೂ ಇಲ್ಲ. ಆ ಥರ ಮೂವಿ ಇದ್ರೂ ಕೂಡ ಯಾವ ಮಟ್ಟಕ್ಕೆ ಹೋತಂತ ನಾವು su from so movie ನೋಡಿದೆವು. ಈಗ kantara chapter 1 ಅದಕ್ಕಿಂತ ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಅದಕ್ಕಿಂತ ಹೆಚ್ಚು ಮಟ್ಟಿಗೆ kantara chapter 1 ಹೊಂಟೈತಿ. ಅಂದ್ರ ಕಡಿಮೆ ಬಜೆಟ್ ಹಾಕಸ ಹೆಚ್ಚನ್ನ ಪ್ರಾಫಿಟನ್ನು ಸಂಪಾದನೆ ಮಾಡೋದು ಇವ್ರಿಗೆ ಗುರ್ತಾಗ್ಬಿಟ್ಟೈತಿ. ನಾವು ನೋಡ್ಬೋದು ಅನೇಕ ಬಾಲಿವುಡ್ ಮೂವಿಗಳಾಗಲಿ ನಾವು 1000 ಕೋಟಿ ಹಾಕಸ ಅದಕ್ಕೆ 500 ಕೋಟಿ ಕೂಡ ಪ್ರಾಫಿಟ್ ಬರೋದಿಲ್ಲ. ಅಂಥದ್ರೊಳಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಅವರ ಕೇವಲ ಒಂದು 14 ಕೋಟಿ, ಆನಂತರ 10 ಕೋಟಿ, ಆನಂತರ 100 ಕೋಟಿ ಒಳಗೆ ಒಂದು ಇದನ್ನು ಮಾಡಿ ಕಸ ಒಂದು ಬಹಳಷ್ಟು ಹೈ ಲೆವೆಲ್ ಪ್ರಾಫಿಟನ್ನು ಸಂಪಾದನೆ ಮಾಡತ್ತಿರೋದಂದ್ರೆ ಅದು ನಮ್ಮ ಕನ್ನಡ ಇಂಡಸ್ಟ್ರಿ ಅಂತೇಳಿ ನಮ್ಗೆ ಹೆಮ್ಮೆ ಅಂದ್ರೆ ಹೇಳ್ಬೋದು. su from ಸೋಗು ಮತ್ತು ಕಾಂತಾರ ಚಾಪ್ಟರ್ 1ಗೂ ಒಂದು ಸಿಮಿಲಾರಿಟಿಯನ್ನು ನೋಡೋದಾದ್ರೆ ಇದು ಕೂಡ ಲೋ ಬಜೆಟ್ ಇಂದ ಕ್ರಿಯೇಟ್ ಆಗೈತಿ, ಅದು ಕೂಡ ಲೋ ಬಜೆಟ್ ಇಂದ ಕ್ರಿಯೇಟ್ ಆಗೈತಿ. ಎರಡೂ ಕೂಡ ಅನೇಕ ರೀತಿ ಹೆಚ್ಚು ಪ್ರಾಫಿಟನ್ನು ಸಂಪಾದನೆ ಮಾಡಿದವು. ಆನಂತರ su from so ಒಳಗೆ ಆಕ್ಟಿಂಗ್ ಮಾಡಿದಂಥ ಅನೇಕ ಆ್ಯಕ್ಟರ್ಗಳನ್ನ ನಾವು kantara chapter 1 ಕೂಡ ನೋಡ್ತೇವೆ. ಅಂದ್ರೆ ಇವರ ಒಂದು ಏನು ಗ್ಯಾಂಗ್ ಐತಲ್ಲ, ಇದೇ ಗ್ಯಾಂಗ್ಲೇ ಅನೇಕ ರೀತಿಯ ಕರ್ನಾಟಕದಾಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥ ಒಂದು ಪ್ರಾಫಿಟನ್ನು ಸಂಪಾದನೆ ಮಾಡ್ಕೊಂತ ಹೊಂಟಾರು. ಇದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೆಮ್ಮೆಯ ತರುವ ವಿಷಯ ಆಗೈತಿ. ಇದಾಗಿತ್ತ ಒಂದು su from so ಮತ್ತು ನಮ್ಮ kantara chapter 1 ಮೂವಿಗೆ ಒಂದು ರಿಲೇಟಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ su from so ಮತ್ತು kantara chapter 1 ಡೀಟೇಲ್ ಆಗಿ ತಿಳ್ಕೊಂಬಿಡೋಣ.